ಹಾಯ್ ಹಲೋ ನಮಸ್ತೆ, welcome to my show and this is M C Vijay Kousalya. ಮೈಸೂರಿನಲ್ಲಿ ದಸರಾ ಬಂದಾಗ ಆನೆಗಳನ್ನ ನೋಡ್ತೀವಿ, ಮತ್ತು ಮಿಕ್ಕುಳಿದ ಸಮಯದಲ್ಲಿ ಆನೆಗಳನ್ನು ನೋಡಬೇಕು ಅಂದರೆ ಏನು ಮಾಡಬೇಕು? ಎಸ್, ಸರ್ಕಾರದಿಂದ ಬಹಳಷ್ಟು ಎಲಿಫೆಂಟ್ ಕ್ಯಾಂಪ್ಸ್ಗಳನ್ನು ಏನು ಅಲ್ಲಿ ಒಂದೊಂದು ಜಾಗದಲ್ಲಿ ಇಟ್ಟಿದ್ದು, ನಮಗೆ ಯಾವಾಗಲಾರು ಆನೆಗಳನ್ನು ನೋಡಬೇಕು, ಆನೆಗಳನ್ನ ಮಿಸ್ ಮಾಡ್ಕೋತೀವಿ ಅಂತಂದರೆ ಈ ಒಂದು ಕ್ಯಾಂಪ್ಗಳಿಗೆ ಬರ್ಬೋದು. ಸೊ ಸದ್ಯಕ್ಕೆ ನಾನು ನಮ್ಮ ಮೈಸೂರಿನ ದಸರಾಗೆ ಬಹಳಷ್ಟು ಆನೆಗಳನ್ನು ಕೊಡುಗೆ ಕೊಡುಗೆಯಾಗಿ ಕೊಟ್ಟಂಥ ಒಂದು ಜಾಗದಲ್ಲಿದ್ದೀನಿ. ಅದುವೇ ಕುಶಾಲನಗರ ಬಳಿ ಇರುವಂಥ ನಮ್ಮ Dubare elephant camp. Dubare elephant ಕ್ಯಾಂಪಿಗೆ ಬಂದರೆ ಒಮ್ಮೆಲೆ ಸರಿಸುಮಾರು ಇಪ್ಪತ್ತೆಂಟು ಆನೆಗಳನ್ನು, ಹತ್ತತ್ರ ಇಪ್ಪತ್ತೆಂಟು ಆನೆಗಳನ್ನು ನೋಡಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಬಹುಪಾಲು ಆನೆಗಳು ಇಲ್ಲಿಂದ ನಮ್ಮ ದಸರಾದಲ್ಲೂ ಕೂಡ ಭಾಗವಹಿಸಿದ್ವು. ಈಗ ದಸರಾ ಮುಗಿಸಿ ವಾಪಸ್ ನಮ್ಮ ಆನೆಗಳೆಲ್ಲ ಏನು ಮಾಡ್ತಾ ಇದ್ದಾವೆ, ಹೇಗಿದ್ದಾವೆ, ಹಾಗೆ ಅದರ ಜೊತೆಯಲ್ಲಿ ಬೇರೆ ಯಾವ ಯಾವ ಆನೆಗಳು ಈ ಕ್ಯಾಂಪ್ನಲ್ಲಿದ್ದಾವೆ ಬನ್ನಿ ನೋಡೋಣ. ಸದ್ಯಕ್ಕೆ ನಾನು ಈಗ ಮೊದಲಿಗೆ ಎಂಟ್ರಿಯಾಗಿ ನೋಡ್ತಾ ಇರುವಂಥದ್ದು ನಮ್ಮ ಶ್ರೀರಾಮ ಶ್ರೀರಾಮನ ಆನೆ ಏನಿದೆ, ಈಗ ಅವನ ಒಂದು ಫೀಡಿಂಗ್ ಟೈಮ್ ಕೂಡ ಇದೆ. ಅದರ ಮಾವುತ ಕವಾಡಿಗಳು ಅದಕ್ಕೆ ಒಂದು ಫೀಡಿಂಗನ್ನು ಮಾಡ್ತಾ ಇದ್ದಾರೆ. ಎಂದಿನಂತೆ ಏನು ಕಾಡಿನಲ್ಲಿ ಬಿಟ್ಟಿರುವಂಥ ಆನೆಯನ್ನು ಕರ್ಕೊಂಡು ಬರ್ತಾರೆ, ಅದಕ್ಕೆ ಸ್ನಾನವನ್ನು ಮಾಡಿಸ್ತಾರೆ. ಸ್ನಾನವನ್ನು ಮಾಡಿಸಿದ ಬಳಿಕ ಆನೆಗಳಿಗೆ ಒಂದು ಫುಡ್ಡನ್ನು ಫೀಡ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ಆನೆಗಳು ಹೇಗಿದ್ರೂ ಕಾಡಿನಿಂದ ಈ ಜಾಗಕ್ಕೆ ಬರ್ತಾವಲ್ಲ, ಆ ಸಂದರ್ಭದಲ್ಲಿ ಆನೆಗಳನ್ನು ಏನು ನೋಡೋದಕ್ಕೆ ಒಂದು ಬರುವಂಥ ಪ್ರೇಕ್ಷಕರಿಗೆ ಒಂದು ಅವಕಾಶವನ್ನು ಮಾಡಿಕೊಡುವಂಥದ್ದು. ಹಾಗೆ ತುಂಬ ಕಮ್ಮಿ ಗ್ಯಾಪ್ನಲ್ಲೇ ನಮ್ಮ ಆನೆಗಳು ನಿಂತಿದ್ದಾವೆ. ಸೊ ಇಲ್ಲಿ ನಾವು ನಮ್ಮ ಸೀಗೆಗುಡ್ಡ ಅನ್ನುವಂಥ ಒಂದು ಹೆಸರನ್ನು ಹೊಂದಿರುವಂಥ ಆನೆಯನ್ನು ನೋಡ್ತಾ ಇದ್ದೇವೆ. ಸೊ ಆನೆಗೆ ನೋಡಿ ಅದರದೇ ಆದಂಥ ಒಂದು ವಿಭಿನ್ನವಾದಂಥ ಹೆಸರನ್ನು ಯಾವ ಥರ ಇಡ್ತಾರೆ. ಕೆಲವು ಸಲ ಆ ಊರು ಯಾವ ಊರಿನಲ್ಲಿ ಸಿಗ್ತವೆ ಅದ್ರ ಮೇಲೆ ಇಡ್ತಾರೆ, ಅಥವಾ ಆ ಸಂದರ್ಭದಲ್ಲಿ ಯಾರಿಗೋ ಒಂದು ಆನೆಗಳ ಮೇಲೆ ಈ ಹೆಸರು ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಆ ಹೆಸರನ್ನು ಇಡ್ತಾರೆ. ಸದ್ಯಕ್ಕೆ ಈಗ ಸೀಗೆಗುಡ್ಡನಿಗೂ ಕೂಡ ಒಂದು ಫೀಡಿಂಗ್ ಟೈಮ್ ನಡೀತಾ ಇದೆ ಅಂತ ಹೇಳ್ಬೋದು. ಸೊ ಸೊ ಈಗ ನಾವು ಮುಂದಿನ ಆನೆಯನ್ನು ನೋಡ್ತಾ ಇದ್ದೀವಿ. ಈ ಆನೆಯನ್ನು ಆಲ್ಮೋಸ್ಟ್ ನಾವು ಲಾಸ್ಟ್ ಟೈಮ್ ಕೂಡ ನಮ್ಮ ವಿಡಿಯೋನಲ್ಲಿ ನೋಡಿದ್ವಿ. ಇವನ ಹೆಸರೇ ಮಾಸ್ತಿ. ಸೊ ಮಾಸ್ತಿಗೆ ಒಂದು ಹೆಮ್ಮೆ ಏನು ಅಂತಂದರೆ, ಮಾಸ್ತಿಗೆ ಅವರ ಮಾವುತರು ಬಂದು ತನ್ನ ಒಂದು ಆನೆಗೆ ಕನ್ನಡದ ಭಾಷೆಯನ್ನು ಕಲಿಸ್ಬೇಕು, ಕನ್ನಡದ ಮೇಲೆ ಇರುವಂಥ ಒಂದು ಪ್ರೀತಿಯನ್ನು ಅವರು ಈ ಆನೆಗೆ ಕಲಿಸೋದ್ರ ಮುಖೇನ ತನ್ನ ಒಂದು ಆನೆಗೆ ಕನ್ನಡವನ್ನು ಕಲಿಸ್ತಾ ಇದ್ದಾರೆ. ಹಾಗೆ ಇದರ ಮಾವುತರಾದಂಥ ಅಭಿ ಅವರು is a big fan of Puneeth Rajkumar ಅಂತ ಹೇಳ್ಬೋದು. ಸೊ ಅಪ್ಪು ಅವ್ರ ಮೇಲಿನ ಪ್ರೀತಿ, ಕನ್ನಡದ ಮೇಲಿನ ಪ್ರೀತಿಯನ್ನು ಧಾರೆ ಎರೆದು ತನ್ನ ಆನೆಯನ್ನು, ನಮ್ಮ ಮಾಸ್ತಿಯನ್ನು ಕನ್ನಡದ ಆಸ್ತಿಯನ್ನು ಮಾಡ್ತಾ ಇದ್ದಾರೆ. So we always see that Masti have ಏನಂತಂದರೆ ಅವನಿಗೆ ಒಂದು ಕನ್ನಡದ ಮೇಲಿನ ಅಭಿಮಾನ ಯಾವ ಥರ ಇದೆ ಅಂತಂದರೆ, ನಮ್ಮ ನೋಡಿ ಯಾವುದು ಬೇರೆ ಭಾಷೆ ಬೇಡ ಅವನಿಗೆ, ಕನ್ನಡ ಒಂದು ಸಾಕು, ಸಿಕ್ಕಿದ್ರೆ ಕನ್ನಡನೇ ಕೇಳಿಸ್ಕೊತಾನೆ, ಕನ್ನಡನೇ ಮಾತಾಡ್ತಾನೆ, ಕನ್ನಡನೇ ಅರ್ಥ ಮಾಡ್ಕೊಳ್ತಾನೆ. ಸೊ ಈ ಎಲ್ಲ ಒಳ್ಳೆ ಗುಣವನ್ನು ಅವರ ಮಾವುತರು ಅದಕ್ಕೆ ಕಲಿಸ್ತಾ ಇರುವಂಥದ್ದು that's really a big thing ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ ನಮ್ಮ ಆನೆಗಳಿಗೆಲ್ಲ ಅದರ ಫೀಡಿಂಗ್ ಟೈಮ್ ನಡೀತಾ ಇದೆ. ಸೊ ಯಾವ ರೀತಿ ಅದರದ್ದು ಫೀಡಿಂಗ್ಸ್ ಆಗ್ತಾ ಇದೆ ನೋಡ್ತಾ ಇದ್ದೀರಾ. ನಾವು ಆಲ್ಮೋಸ್ಟು ಭತ್ತ ಮತ್ತು ಅದಕ್ಕೆ ಬೇಕಾದಂಥ ಒಂದು ಉಪ್ಪು ಇದೆಲ್ಲವನ್ನು ಮತ್ತು ಕಾಯಿ ಇದೆಲ್ಲನ ರೆಡಿ ಮಾಡಿಕೊಂಡು ಅದನ್ನು ಹುಲ್ಲಿನಲ್ಲಿ ಕಟ್ಟಿ ಅದಕ್ಕೆ ಫೀಡಿಂಗನ್ನು ಕೊಡುವಂಥದ್ದು. ಏನು ಕಾಡಿಂದ ಕಾಡಲ್ಲಿ ಆಲ್ಮೋಸ್ಟ್ ಅದಕ್ಕೆ ಏನು ಬೇಕೋ ಆ ಒಂದು ಪದಾರ್ಥಗಳನ್ನು ಅದು ತಿನ್ಕೊಂಡು ಬಂದಿರುತ್ತೆ. ಇಲ್ಲಿ ಬಂದ ಮೇಲೆ ಇದಕ್ಕೆ ಕೊಡುವಂಥ ರೆಗ್ಯುಲರ್ ರೊಟೀನ್ ಫುಡ್ಡು ಇದು. ಸೊ ಇಲ್ಲಿ ಬರುವಂಥ ಎಷ್ಟೋ ಜನ ಏನು ಟೂರಿಸ್ಟ್ ಇರ್ತಾರೆ, ಕೆಲವು ಸಲ ಅವರಿಗೂ ಫೀಡಿಂಗನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ಇಲ್ಲಿ ಆನೆಗಳದ್ದು ಒಂದು ಬೆಸ್ಟ್ ಕ್ವಾಲಿಟಿ ಏನು ಅಂತಂದರೆ, ಸೊ ಎಲ್ಲರ ಜೊತೆಗೆ ಅದಕ್ಕೆ ಒಂದು ಒಳ್ಳೆ ಒಂದು ಏನಂತಂದರೆ ಒಂದು ಕಂಪ್ಯಾನಿಯನ್ಶಿಪ್ ಅಥವಾ ಒಂದು ಒಳ್ಳೆ ಒಡನಾಟ ಇರುತ್ತೆ. ಸೊ ಈಗ ಅದಕ್ಕೆ ಫುಡ್ಡನ್ನು ರೆಡಿ ಮಾಡ್ತಾ ಇದ್ದಾರೆ. ಸೊ ಫುಡ್ ರೆಡಿ ಮಾಡ್ತಾ ಇದ್ದೀರಾ ರೆಗ್ಯುಲರಾಗಿ?
ರೆಡಿ ಮೇಡಮ್, ಹೌದು, ರೆಗ್ಯುಲರ್ ಸೇಮ್ ಮೇಡಮ್.
ರೆಗ್ಯುಲರಾಗಿ ಇದೇ ಥರ ಪ್ಯಾಟ್ರನ್ ಇರುತ್ತಾ? ಹ್ಞೂ ಹ್ಞೂ ಸೊ ಕಾಡಿಂದ ಬಂದಮೇಲೆ
ಕಾಡಿಂದ ಬಂದಮೇಲೆ ಸೇಮು. ಇವಾಗ ನಾಲ್ಕು ಗಂಟೆಗೆ ಇರುತ್ತೆ ಇದು.
ಹಾಂ ಓಕೆ
ಮತ್ತು ಸಂಜೆ ಕಾಡಿಗೆ ಬಿಟ್ಟರೆ ಬೆಳಿಗ್ಗೆ ಮತ್ತೆ ವಾಪಸ್ಸು
ಹಾಂ ಸೊ ಈ ಫುಡ್ ರೆಡಿ ಮಾಡ್ತೀರಾ?
ಇದು ರೆಡಿ ಮಾಡಬೇಕು.
ಓಕೆ, ದಿನ ದಿನ ಬೆಳಗ್ಗೆ ಕರ್ಕೊಂಡು ಬಂದು ಸ್ನಾನ ಮಾಡಿಸಿ ಇದೆಲ್ಲ ತಿನ್ನಿಸಿ ಆಮೇಲೆ ಕಾಡಿಗೆ ಬಿಟ್ಟು.
ಸ್ನಾನ ಮಾಡಿಸ್ತೀವಿ ಮೇಡಮ್. ಇದೆಲ್ಲ ತಿನ್ನಿಸಿ ಮತ್ತೆ ಕಾಡಿಗೆ ಬಿಡ್ತೀವಿ.
ಹ್ಞೂ ಹ್ಞೂ
ಸೇಮ್ ದಿನನಿತ್ಯ ಏನು ಇರುತ್ತೆ, ಬೆಳಗ್ಗೆ ತೊಳೆದ್ರೆ ವಾಶ್ ಮಾಡಿ ಮತ್ತೆ ಇಲ್ಲಿ ತಗೊಂಡು ಬಂದು ಎಣ್ಣೆಯಲ್ಲಿ ಹಾಕಿ ಮತ್ತು ಅಲ್ಲಿಂದ ಕಾಡಿಗೆ ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಫುಡ್ ಎಲ್ಲ ತಿಂದಾದ್ಮೇಲೆ.
ಹ್ಞೂ ಓಕೆ ಓಕೆ. ಯಾಕೆ ನಿಮ್ಮ ಮನೆ ಕನ್ನಡ ಕಲಿಸ್ಬೇಕು ಅಂತ ನಿಮ್ಗೆ ಆಸೆ?
ಮೇಡಮ್ ಏನಿಲ್ಲ ಮೇಡಮ್, ನಾವು ಇರೋದು ಕರ್ನಾಟಕದಲ್ಲಿ.
ಹಾಂ
ಏನಂದರೆ ಒಂದು ಕನ್ನಡದ ಮೇಲೆ ಒಂದು ಅಭಿಮಾನ.
ಹ್ಞೂ
ಅಂದರೆ ಇವಾಗ ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲಿದ್ದು ಕನ್ನಡನೇ ಕಲಿತಿಲ್ಲ, ಕನ್ನಡನೇ ಮಾತಾಡ್ತಾನೂ ಇಲ್ಲ. ಎಷ್ಟೋ ಜನ ಬೇರೆ ಭಾಷೆಗಳು ಇದು ಮಾಡ್ತಾರೆ. ಅದರಿಂದ ಅದನ್ನು ನೋಡಿ ಆನೆಗಾದರೂ ಕನ್ನಡ ಅರ್ಥ ಮಾಡ್ತಾರೆ ಅಂತ ಅನ್ನೋಕ್ಕೋಸ್ಕರ ಕನ್ನಡನಾರು ಇದು ಮಾಡಿ ಅಂತ ಮಾಡ್ತೀನಿ ಮೇಡಮ್.
ಈಗ ನೀವೇನೇ ಬೇರೆ ಮಾತಾಡ್ತಿದ್ರು ಅದು ಅರ್ಥ ಮಾಡ್ಕೊಂಡ್ಬಿಡುತ್ತೆ.
ಇಲ್ಲ ಮೇಡಮ್, ಕನ್ನಡ ಅರ್ಥ ಮಾಡ್ಕೊಳ್ತಾರೆ,
ಹಾಂ, ಈಗ ನೀವು ಬೇರೆಯವ್ರ ಜೊತೆ ಮಾತಾಡ್ತಿದ್ರು ಅದಕ್ಕೆ ಅರ್ಥ ಆಗುತ್ತೆ. ಕನ್ನಡ ಮಾತಾಡಿಸಿ ಮಾತಾಡಿಸಿ ನೀವು.
ಅರ್ಥ ಮಾಡ್ಕೊಳ್ತಾರೆ, ಮಾತಾಡಿದ್ರೆ ಏನೇ ಹೇಳಿದ್ರು ಕನ್ನಡ ಅರ್ಥ ಮಾಡ್ತಾರೆ.
ಓಕೆ, ಎಷ್ಟು ವರ್ಷ ಈಗ ಮಾಸ್ತಿಗೆ?
ಮತ್ತೊಂದು ಇಪ್ಪತ್ತೈದು ಇಪ್ಪತ್ತಾರು ಮೇಡಮ್ ಅಷ್ಟೇ.
ಇಪ್ಪತ್ತೈದು ಇಪ್ಪತ್ತಾರು ವರ್ಷ. ಓಕೆ, ಸೊ ಈಗ ಮಾಸ್ತಿ ಫುಡ್ ರೆಡಿ ಇದೆ, ಬನ್ನಿ ಹಾಗಾದರೆ ಅವನಿಗೆ ತಿನ್ಸೋಣ. ಯಾವ ರೀತಿ ತಿಂತಾನೆ ನೋಡೋಣ. ಆಬ್ವಿಯಸ್ಲಿ ಆಸೆ ಆಗ್ಬಿಟ್ಟಿರುತ್ತೆ ಅದಕ್ಕೆ. ಈಗ ನೋಡ್ತಾ ಇದ್ದಾಗೆ ತಗೊಮ್ಮ. ಯಾಕೆ ತಿನ್ನಲ್ವಾ? ಅದು ಬಾಯಲ್ಲಿರೋದೆಲ್ಲ ಫುಲ್ಲು ಚೆನ್ನಾಗಿ ಅಗದು ಜಗದು ಅದೆಲ್ಲವೂ ಸಂಪೂರ್ಣವಾಗಿ ಖಾಲಿ ಆದಮೇಲೆ ರೆಡಿ ಮಾಡಿ ಇಟ್ಕೊಂಡು ತುತ್ತನ್ನು ತೆಗೆದು ಒಳಗಡೆ ಹಾಕೊಳ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ. ಬೇಕಾ ಇನ್ನೊಂದು? ಅದೆಲ್ಲ ಫುಲ್ಲು ನೋಡಿ ಅದು ಇದೆ, ಬಟ್ ನಾನು ತೋರಿಸಿದ್ರೆ ಅದನ್ನು ಈಸ್ಕೊಂಡು ತಗೊಂಡ್ಬಿಡುತ್ತೆ. ಅದಾದ ಬಳಿಕ ಮತ್ತೆ ಅದು ಬಾಯಿಗೆ ಹಾಕಿ ಜಗಿಬೇಕಂದ್ರೆ ಇನ್ನೂ ಸ್ವಲ್ಪ ಸಮಯ ಆಗುತ್ತೆ. ಬೇಕಾದ್ರೆ ನೋಡಿ, ತೋರಿಸಿದ ತಕ್ಷಣ ತಗೊಳುತ್ತೆ. ಹಾಂ, ರೆಡಿ, ಈಸ್ಕೊ. ಸೊ ಇದು ನಮ್ಮ ಕನ್ನಡದ ಆಸ್ತಿ. ಮುಂದಿನ ದಿನಗಳಲ್ಲಿ ದಸರಾಗೆ ನಮ್ಮ ಮಾಸ್ತಿ ಕೂಡ ಬರಲಿ, ಕನ್ನಡ ಕಲಿಯುವಂಥ ನಮ್ಮ ಆನೆಗಳು ದಸರಾನಲ್ಲಿ ಸಿಗಲಿ ಅಂತ ನಾವು ಕೇಳ್ಕೊತೀವಿ. ಆ್ಯಂಡ್ we always wish Abhi ಅವ್ರಿಗೆ ಆಲ್ the best. ಮುಂದಿನ ದಿನಗಳಲ್ಲಿ ಬನ್ನಿ ದಸರಾಗೆ. <laughs> ಸೊ ಅವರ ಒಂದು ಪ್ರೀತಿ ಏನಿದೆ ತನ್ನ ಒಂದು ಆನೆಗೆ ಕನ್ನಡದ ಮೇಲೆ, ಕರ್ನಾಟಕದ ಮೇಲೆ ಇರುವಂಥ ಅಭಿಮಾನವನ್ನು ಅವರು ತೋರಿಸ್ತಾ ಇರುವಂಥದ್ದು. ಸೊ ಈಗ ನಮ್ಮ ಆನೆಗಳನ್ನು ನೋಡ್ತಾ ಇದ್ದಾಗ ಹಾಯ್. <laughs> ನಾನಾಗಲೇ ಹೇಳ್ತಾ ಇದ್ದೆ, ನಮ್ಮ ದಸರಾಗೆ ಬಂದಂಥ ಬಹಳಷ್ಟು ಆನೆಗಳಲ್ಲಿ ಬಹುಪಾಲು ಆನೆಯನ್ನ ಕೊಡುಗೆಯಾಗಿ ಕೊಟ್ಟಿರುವಂಥ ಕ್ಯಾಂಪೇ ಅದೇ ನಮ್ಮ ಹೆಮ್ಮೆಯ ದುಬಾರೆ ಎಲಿಫೆಂಟ್ ಕ್ಯಾಂಪ್ ಅಂತ. ಸೊ ಈಗ ಇದಾನೆ ಯಾರು ಅಂತ ನಾನು ಹೇಳೋಕ್ಕೂ ಮುಂಚೆ ಏನಾದ್ರು ಗೆಸ್ ಮಾಡೋದಾದರೆ ಬಿಫೋರ್ that comment ಮಾಡಿ. ಸೊ ಈ ಆನೆ ನೋಡಿದ್ರೆ ಯಾರು ಅನಿಸ್ತಾ ಇದೆ? ದಸರಾದಲ್ಲಿ ಭಾಗವಹಿಸಿದ್ದ ಆ್ಯಂಡ್ ದಸರಾನಲ್ಲಿ ಒಂದು ಒಳ್ಳೆ ಸ್ಥಾನವನ್ನು ತಗೊಂಡಿದ್ದ? Do you have any idea ಇದೆಯಾ ಯಾರು ಅಂತ ಗೆಸ್ ಮಾಡ್ಬೋದಾ? ಓಕೆ, ಬಟ್ ಯಾರೆಲ್ಲ ಗೆಸ್ ಮಾಡಿಲ್ಲ ಅವ್ರಿಗೆ ನಾನೇ ಹೇಳ್ಬಿಡ್ತೀನಿ. ಇವನೇ ನಮ್ಮ ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರ ದಸರಾದಲ್ಲಿ ನೌಪತಾನೆಯಾಗಿ ಭಾಗವಹಿಸಿದಂಥ ನಮ್ಮ ಗೋಪಿ, ಹೆಮ್ಮೆಯ ಗೋಪಿ. ಗೋಪಿ is like, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಒಂದು ಸೈಲೆಂಟ್ ಸ್ವಭಾವದವನು, ಯಾರಿಗೂ ಯಾವುದೇ ಥರದ ತೊಂದರೆ ಕೊಡದೆ ತಾನಾಯಿತು, ತನ್ನ ಊಟ ಆಯಿತು, ತನ್ನ ದಿನಚರಿ ಆಯಿತು, ತನಗೆ ಕೊಡೋ ಕೆಲಸ ಆಯಿತು, ಎಲ್ಲವನ್ನ ಮಾಡಿಕೊಂಡು ಇರುವಂಥ ಒಂದು ಆನೆ ಅಂತಂದರೆ ಆ ಒಂದು ನಮ್ಮ ಗೋಪಿ ಅಂತ ಹೇಳ್ಬೋದು. ಸೊ ಅವನ ಒಂದು ಮಾವುತರುಗಳು, ಅವನ ಒಂದು ಕಾವಡಿಗಳು ಅದಕ್ಕೆ ಬೇಕಾದಂಥ ಒಂದು ಫುಡ್ಡನ್ನು ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಇದು ನಿಜವಾಗ್ಲೂ ಮಾವುತ ಕಾವಡಿಗಳಿಗೆ ಒಂದು ಕೆಲಸ ಹೌದು, ಆದರೆ ಅದರ ಜೊತೆ ಕೆಲಸದ ಜೊತೆಯಲ್ಲಿ ಪ್ರೀತಿಯನ್ನು ಸೇರಿಸಿ ಪ್ರೀತಿಯನ್ನು ತುಂಬಿ ಹಾಕ್ತಾರೆ. ಅದಕ್ಕೆ ನೋಡಿ ಆನೆಗಳು ಇಷ್ಟು ಚೆನ್ನಾಗಿ ಇರಲಿಕ್ಕೆ ಸಾಧ್ಯ. ಸೊ ಕಾಡಿನಲ್ಲಿ ಫುಡ್ ಇಲ್ಲ ಅಂತಂದ್ರು, ಅಂದರೆ ಆ ಕಾಡಿನ ಫುಡ್ಡನ್ನು ಅದು ದ ಪ್ರತಿನಿತ್ಯ ತಿನ್ನುತ್ತೆ, ಅದಲ್ಲ ಅಲ್ಲದಿದ್ರೂ ಕೂಡ ಮಾವುತರು ತಮ್ಮ ದಿನನಿತ್ಯದ ಕೆಲಸದ ಜೊತೆಗೆ ಅವರ ಪ್ರೀತಿಯನ್ನ ಬೆರೆಸಿ ಆ ಆನೆಗಳನ್ನ ತುಂಬ ಪ್ರೀತಿಯಿಂದ ನೋಡ್ಕೊಳ್ಳುವಂಥದ್ದು. ಸದ್ಯಕ್ಕೆ ನಮ್ಮ ಗೋಪಿ ಆನೆಯ ಮಾವುತರು ನವೀನ್ ರವರಿದ್ದಾರೆ. ಅದಕ್ಕೆ ಆನೆಗೆ ತನ್ನ ಫುಡ್ಡನ್ನು ರೆಡಿ ಮಾಡ್ತಾ ಇದ್ದಾರೆ. ಸೊ ದಸರಾ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದು ಮಾಮೂಲಿ ಲೈಫ್ ಸ್ಟೈಲ್ ಸ್ಟಾರ್ಟ್ ಮಾಡಿದ್ದೀರಾ? <laughs> ಓಕೆ, ಸೊ ದಸರಾ ಮುಗಿಸ್ಕೊಂಡು ಬಂದು ಎಲ್ಲರೂ ರೆಡಿಯಾಗಿ ವಾಪಸ್ಸು ಇನ್ನೊಂದಷ್ಟು ಜನಕ್ಕೆ ಮುಂದಿನ ದಿನಗಳಲ್ಲಿ ದಸರಾಗೆ ನಮ್ಮ ಆನೆಗಳನ್ನು ತಯಾರು ಮಾಡಬೇಕು ಅಂತ ಇದೆ. ದಸರಾದಿಂದ ಬಂದಿರುವಂಥವರಿಗೆ ಎಸ್ ನಾವು ದಸರಾದಿಂದ ಬಂದಿದ್ದೀವಿ ಅಂತ ಇರ್ಬೋದು. ಸೊ ಈ ಆನೆ ಯಾವುದೋಣ? ಮಾಣಿಕ್ಯ. ಮಾಣಿಕ್ಯ ಅಂತನಾ? ಓಕೆ. ಸೊ ಒಳ್ಳೊಳ್ಳೆ ಹೆಸರುಗಳಿದೆ ಆನೆಗಳಿಗೆ, ಕೇಳ್ತಾ ಇದ್ರೆ ಖುಷಿ ಆಗುತ್ತೆ. ಸೊ ಮಾಣಿಕ್ಯ ಅಂತೆ ನೋಡಿ, ಎಂಥ ಹೆಸರು ಅಂದರೆ ಅದೊಂಥರ ಪ್ರೆಷಿಯಸ್ ಅಂತ ಹೇಳ್ಬೋದು, ಆ ಹೆಸರೇ precious. So Manikya is here. ಗೋಪಿಯ ಪಕ್ಕ ನೆಕ್ಸ್ಟ್ ನಿಂತಿರುವಂಥ ಆನೆ. ಹಾಗೆ ಅದ್ರ ಪಕ್ಕನೇ ಒಂದು ಹೆಣ್ಣಾನೆ ಇದೆ. ಹೆಣ್ಣ ಈ ಹೆಣ್ಣಾನೆ ಹೆಸರು ಸರ್? ಓ, ಮಕ್ನಾನಾ? ಓಕೆ. ಸೊ ನಾವು ಮಕ್ನ ಸಾಮಾನ್ಯವಾಗಿ ಬೇರೆ ಬೇರೆ ಕ್ಯಾಂಪ್ಗಳಲ್ಲಿ ನೋಡ್ಲಿಕ್ಕೆ ಸಿಗಲ್ಲ. ಸೊ ಈ ಒಂದು ಎಲಿಫೆಂಟ್ ಕ್ಯಾಂಪ್ಗೆ ಬಂದರೆ ಮಕ್ನ ಮಕ್ನ ಇದೆ ನೋಡಿ. ಶ್ರೀ ಮಾರ್ತಾಂಡ, ಜೈ ಮಾರ್ತಾಂಡ. ವಾವ್. ನಮ್ಮ ಅರಮನೆಯಲ್ಲಿ ಇವತ್ತಿಗೂ ನಾವು ಅಂಬಾರಿಯನ್ನು ಹೊತ್ತಂಥ ಆನೆ ಜೈ ಮಾರ್ತಾಂಡ ಅನ್ನುವಂಥ ಆನೆಯನ್ನು ನಾವೇನು ನಮ್ಮ ಇತಿಹಾಸಗಳಲ್ಲಿ ಕೇಳ್ತಾ ಇದ್ವಿ, ಅದೇ ಆನೆ ಹೆಸರನ್ನು ಹೊಂದಿರುವಂಥ ಮಕ್ನ. ಸೊ ನಾನು ಆ್ಯಕ್ಚುಲಿ ಕನ್ಫ್ಯೂಸ್ ಆಗ್ಬಿಟ್ಟೆ, because ಯಾಕೆ ಅಂತಂದರೆ ದಂತ ಇಲ್ಲ ಅಂದಿದ ತಕ್ಷಣ ಹೆಣ್ಣಾನೆ ಇರಬಹುದು ಅಂತ, ಬಟ್ ದಂತ ಇಲ್ಲದೇ ಇರುವಂಥ ಮಕ್ನ ಆನೆಗಳು ಕೂಡ ನಾವು ಕೇಳಿದ್ವಿ. ಈ ಮಕ್ನ ಆನೆಗೆ ತುಂಬ ಕೋಪ ಇರುತ್ತೆ, ತುಂಬ ಅಗ್ರೆಸಿವ್ ಇರುತ್ತೆ ಅಂತ ಹೇಳಿ. ಸೊ ಸರ್, ನಿಮ್ಮ ಆನೆಗೆ ತುಂಬ ಕೋಪ ಇದೆಯಾ? ಮಕ್ನಾಗ ತುಂಬ ಕೋಪ ಅಂತ ನಾವು ಕೇಳಿದೀವಿ, ಇದೆಯಾ? ಬಟ್ ಆದರೂ ಇಲ್ಲಿ ಅಶಾಂತವಾಗಿರುತ್ತೆ.
ನೋಡಿ, ಅಂತ ಆನೆನೂ ಟ್ರೈನ್ ಮಾಡಿದ್ದಾರೆ ನಮ್ಮ ಮಾವುತ ಕಬಡ್ಡಿಗಳು ಅಂತಂದರೆ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. Because ಎಷ್ಟು ಮಕ್ನಾಗೆ ಕೋಪ ಇರುತ್ತೆ, ಅದು ಒಂದೊಂದ್ಸಲಿ ಒಂಟಿ ಆನೆ ಥರ ಇರುತ್ತೆ, ಬೇರೆ ಆನೆಗಳ ಜೊತೆ ಬೆರೆಯಲ್ಲ ಅಂತ. ಬಟ್ ಇಲ್ಲಿ ನೋಡಿ, ಆರಾಮಾಗಿ ಎಲ್ಲ ಆನೆಗಳ ಜೊತೆ ಬೆರೆಯುವಂತೆ ತಮ್ಮ ಮಾವುತ ಕಬಡ್ಡಿಗಳು ಅದಕ್ಕೆ ಬುದ್ಧಿಯನ್ನು ಹೇಳ್ಕೊಟ್ಟಿದ್ದಾರೆ. ಸೊ ಜೈಮಾರ್ತಾಂಡ ಅನ್ನುವಂಥ ಹೆಸರು ಬಹುಶಃ ನಮ್ಮ ಇತಿಹಾಸದಲ್ಲಿ ನಾವು ಕೇಳ್ತಾ ಇದ್ದಂಥ ಜೈಮಾರ್ತಾಂಡ ಅನ್ನುವಂಥ ಆನೆಯ ಆಶೀರ್ವಾದ ಕೂಡ ಈ ಆನೆಗೆ ಸಿಕ್ಲಿ ಅಂತ ಹೇಳ್ತಾ. ಎಲ್ಲಿ ಹಿಡ್ದಿರೋದು ಸರ್ ನಿಮ್ಮ ಆನೆ? ಸಕಲೇಶ್ಪುರ ಹಾಸನದಲ್ಲಿ. ಓಕೆ, ಎಷ್ಟು ವರ್ಷ ಇರ್ಬೋದು ಆನೆಗೆ? ಮೂವತ್ತೊಂಬತ್ತು ವರ್ಷ. ಓಕೆ, ಸೊ ಮೂವತ್ತೊಂಬತ್ತು ವರ್ಷ ಹಾಸನದ ಸಕಲೇಶ್ಪುರ ಭಾಗದಲ್ಲಿ ಬಹಳಷ್ಟು ಆನೆಗಳ ಕ್ಯಾಪ್ಚರಿಂಗ್ ಆಪ್ರೇಷನ್ ಆಗಿದೆ. ಸೊ ಆ ಕ್ಯಾಪ್ಚರಿಂಗ್ ಆಪ್ರೇಷನಲ್ಲಿ ಸಿಕ್ಕಿದಂಥ ಮಕ್ನ ಆನೆ. ಸೊ ಹೇಗಿರುತ್ತೆ ಮಕ್ನ ಅಂತ ಇನ್ಫ್ಯಾಕ್ಟ್ ನಾನು ಇನ್ ಡೈರೆಕ್ಟಾಗಿ ಯಾವಾಗಲೂ ನಂಗೆ ನೋಡಿರಲಿಲ್ಲ, ಕೆಲವು ವೀಡಿಯೋಸ್ಗಳಲ್ಲಿ ನೋಡಿದೆ. ಅದಕ್ಕೆ ನನಗೆ ನೋಡಿದ ತಕ್ಷಣ ಅಯ್ಯೋ ಇದು ಹೆಣ್ಣಾನೆ ಆದರೂ ಇಷ್ಟು ಒಳ್ಳೆ ದೇಹದ ಒಂದು ವೆಯ್ಟ್ ಹೊಂದಿದೆಯಲ್ಲ, ಒಳ್ಳೆ ತೂಕ ಇದೆಯಲ್ಲ ಅಂತ ಅಂದ್ಕೊಂಡೆ. ಬಟ್ ಸ್ಟಿಲ್ ಇಲ್ಲ, ಒಳ್ಳೆ ಒಂದು ಅಗ್ರೆಸಿವ್ ನೇಚರ್ ಇರುವಂಥ ಆನೆ ಅನಿಸುತ್ತೆ. ಬಟ್ ಎಲ್ಲ ಆನೆಗಳ ಜೊತೆಗೆ ಇದು ಇದ್ದು ಇದ್ದು ರೂಢಿಯಾಗಿ it has been a practice for this Jaimarthanda. So ಇಲ್ಲಿ ಒಂದೇ ಒಮ್ಮೆಲೆ ಬಂದಿದ ತಕ್ಷಣ ನಮಗೆ ಒಂಥರ ಹಬ್ಬ, ಕಣ್ಣಿಗೆ ಹಬ್ಬ. ಹೇಗೆ ದಸರಾಗೆ ಬಂದಾಗ ಒಟ್ಟಿಗೆ ಹದಿನಾಲ್ಕು ಆನೆಗಳನ್ನ ನೋಡ್ತೀವಲ್ಲ, ಅದೇ ಥರ ಇಲ್ಲಿ ಒಟ್ಟಿಗೆ ನಮಗೆ ಭಾಳಷ್ಟು ಆನೆಗಳನ್ನು ನೋಡೋದಕ್ಕೆ ಸಿಗುತ್ತೆ. ಸೊ ಇದು I think ನಮ್ಮ ವನರಾಜ ಅಂತ ಅನ್ಸುತ್ತೆ ಅಲ್ಲ? ವನರಾಜನ ಅಣ್ಣ? ವನರಾಜ. ಓಕೆ, ಸೊ ಯಾಕೆ ಇದನ್ನು ವನರಾಜ ಅಂತ ನಾನು ಗೆಸ್ ಮಾಡಿದೆ ಅಂದರೆ, ಆಗಲೇ ಬರ್ತಾ ಇರ್ಬೇಕಾದ್ರೆ ನಾವು ಕೇಳ್ತಾ ಇದ್ವಿ, ವನರಾಜ ಈ ಒಂದು ಒಂದು ಯೂನಿಕ್ ಸ್ಟೈಲ್ ಅಂದರೆ ಅವನ ದಂತ ಒಂದು ಮೇಲೆ ಒಂದು ಕೆಳಗೆ. ಯೂಶಲಿ ನಾವು ದಂತಗಳು ಅಂತ ನೋಡಿದಾಗ ಹೇಗಿರುತ್ತೆ, ಎರಡೂ ದಂತಗಳನ್ನು ನಾವು ಅಬ್ಸರ್ವ್ ಮಾಡಿದಾಗ ಕೆಲವುಗೆ ತೊಟ್ಲು ಥರ, ಕೆಲವುಗೆ ಶಾರ್ಪು, ಕೆಲವಿಗೆ ಮೋಟ, ತೊಂಡ ಹೀಗೆಲ್ಲ ಇರುತ್ತೆ. ಆದರೆ ನಮ್ಮ ವನರಾಜನ ದಂತಗಳು ನೋಡಿ, ಆ ಸೊಂಡಲಿಂದ ಮೇಲ್ಭಾಗದಲ್ಲಿ ಒಂದಿದೆ, ಸೊಂಡಲಿಂದ ಕೆಳಭಾಗದಲ್ಲಿ ಒಂದಿದೆ. ಬಹುಶಃ ಈಗ ನಾವು ನಮಗೆ ಈ ವಕ್ರ ಹಲ್ಲುಗಳು ಅಂತ ಏನು ಅಂತೀವಲ್ವ, ಬಹುಶಃ ನನಗೂ ಅದಿದೆ ಆ ಥರ ಸೈಡಲ್ಲಿ, ಆ ಥರದ ಒಂದು ಹಲ್ಲುಗಳು, ಅಂದರೆ ಆ ಥರದ ಒಂದು ದಂತಗಳನ್ನು ಹೊಂದಿದೆ ವನರಾಜ. ಸೊ ವನರಾಜನ ಹೆಸರು ಕೂಡ ನಿಜ ನನಗೆ ಯಾರು ಹೆಸರು ಈ ಥರ ಎಲ್ಲ ಇಡ್ತಾರೆ ಗೊತ್ತಿಲ್ಲ, ಒಳ್ಳೆ ಹೆಸರುಗಳನ್ನು ಸೆಲೆಕ್ಟ್ ಮಾಡಿ ಇಡ್ತಾರೆ. ನೋಡಿ, ವನರಾಜನಿಗೆ ಫುಡ್ ತಿನ್ನಿಸ್ತಾ ಇದ್ದಾರೆ. ಇದು ಎಲ್ಲಿದು ಆನೆ ಅಣ್ಣ? ಹಾಂ, ಎಲ್ಲಿ ಹಿಡ್ದಿದ್ದು? ಓಕೆ, ಸೊ ಇದು ವನರಾಜನಿಗೂ ಕೂಡ ಅವರ ಒಂದು ಮಾವುತ ಕಬಡ್ಡಿಗಳು ಅದಕ್ಕೆ ಫುಡ್ಡನ್ನು ತಿನ್ನಿಸ್ತಾ ಇದ್ದಾರೆ. ಸೊ ಎಲ್ಲಿ ಹಿಡ್ದಿದ್ದು ಸರ್ ವನರಾಜನ?
ಬಿಳಿಕೆರೆ.
ಬಿಳಿಕೆರೆ ಹತ್ರ. ಎಷ್ಟು ವರ್ಷ ಇರ್ಬೋದು ಅವನಿಗೆ?
ಮೂವತ್ತೆಂಟು. ನೀವು ಅದ್ರ ಮಾವುತರ? ನಿಮ್ಮ ಹೆಸ್ ನಿಮ್ಮ ಹೆಸರು? ಕುಮಾರ್. ಮತ್ತೆ ಕುಮಾರ್ ದಿನೇಶ್ ಅನ್ನುವಂಥವ್ರು ಈ ಒಂದು ವನರಾಜನನ್ನ ನೋಡ್ಕೊಳ್ತಾ ಇದ್ದಾರೆ. ಸೊ ಸರಿಸುಮಾರು ಮೂವತ್ತೆಂಟು ವರ್ಷ ಇರ್ಬೋದು ವನರಾಜನಿಗೆ. ಮತ್ತೆ ಬೆಳಕೆರೆ ಬಳಿ ಇಳಿದಂಥ ಒಂದು ಆನೆ. ಸೊ ತುಂಬ ವಿಶೇಷವಾದಂಥ ದಂತಗಳನ್ನು ಹೊಂದಿದೆ. ಸೊ ಯಾರೇ ನೋಡಿದ್ರು ಗುರುತು ಮಾಡ್ಬೋದು, ಇದೇ ವನರಾಜ ಅನ್ನುವಂತೆ ದಂತಗಳನ್ನು ಹೊಂದಿರುವಂಥ ನಮ್ಮ ಆನೆಯನ್ನು ನೋಡ್ತಾ ಇದ್ದೇವೆ. ಅದೇ ಅದ್ರ ಪಕ್ಕದಲ್ಲಿ ಮತ್ತೊಂದು ಆನೆ. ಸೊ ಇವನು ಕೂಡ ಚೆನ್ನಾಗಿದ್ದಾನಪ್ಪ. ನಾನು ಅದೇ ಹೇಳಿದೆ, ಪ್ರತಿ ಸತಿ ನಮಗೆ ಇಲ್ಲಿ ಆನೆಗಳನ್ನ ನೋಡ್ತಾ ಇದ್ರೆ ಒಂದು ಖುಷಿ ಅನ್ಸೋದೇನು ಅಂತಂದರೆ ಅದರದ್ದು ಲುಕ್ಕು ಅಡ್ ನೋಡಿ ಎಷ್ಟು ಸ್ನಾನ ಮಾಡಿಸಿ ಬಂದು ಕರ್ಕೊಂಡು ಬಂದಿರ್ತಾರೆ. ಆ ಮಾವುತ ಕವಡಿಗಳು ನೀರಿಗೆ ಕರ್ಕೊಂಡೋಗಿ, ಹೊಳೆಗೆ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಕೊಂಡು ಬಂದಿದ್ರು. ಐದೇ ನಿಮಿಷದಲ್ಲಿ ಅದೇನೋ ನೀರಿನಲ್ಲಿ ಹೋಮ ಅಂತ ತೆಗೆದು ಮಣ್ಣೆಲ್ಲ ಎರಚ್ಕೊಂಡು ಮತ್ತೆ ಯಥಾ ಪ್ರಕಾರ ಅದೇ ಲುಕ್ಕಿಗೆ ಬಂದ್ಬಿಟ್ಟಿರ್ತಾವೆ ನಮ್ಮ ಆನೆಗಳು. ಸೊ ಅದಕ್ಕೆ ಏನೋ ಒಂದು ಖುಷಿ ಅಂತ ಅನ್ಸುತ್ತೆ. ಇದು ನಂತರನೇ ಸ್ವಲ್ಪ ಚೆನ್ನಾಗಿ ಅನಿಸ್ತಾ ಇದೆ ನನಗೆ. ಸ್ವಲ್ಪ ಈ ಆನೆ ಹೆಸರನ್ನು ತಿಳ್ಕೊಳ್ಳೋಣ. ಏನು ಈ ಆನೆ ಹೆಸರು? ಭೀಷ್ಮ. ಅಬ್ಬಾ, ಎಲ್ಲಿ ಎಲ್ಲಿ ಸಿಕ್ಕಿದ ಆನೆ ಇದು? ಹಾಸನ ಹತ್ರ. ಓಕೆ, ಭೀಷ್ಮಂಗೆ ಎಷ್ಟು ವಯಸ್ಸು? ಮೂವತ್ತು. ಓ, ಇನ್ನೂ ಚಿಕ್ಕ ವಯಸ್ಸು. He's a still young boy. <laughs> So Bhishma ಅನ್ನುವಂಥ ಹೆಸರನ್ನು ಹೊಂದಿರುವಂಥ ಈ ಆನೆ, ಇವನು ಕೂಡ ದುಬಾರಿಯಲ್ಲಿದ್ದಾನೆ. ಸೊ ಭೀಷ್ಮನಿಗೆ ಇನ್ನು he have a very good future. So ಸದ್ಯಕ್ಕೆ ಇಲ್ಲಿ ಅವನು ಕೂಡ ಎಲ್ಲರೊಟ್ಟಿಗೆ ಇದ್ದಾನೆ. So it's almost a feeding time. ನಮ್ಮ ಆನೆಗಳಿಗೆಲ್ಲ ಆನೆಗಳಿಗೆ ಫೀಡಿಂಗನ್ನು ಮಾಡಿಸಿ ಇದಾದಮೇಲೆ ಕರ್ಕೊಂಡು ಹೋಗಿ ಕಾಡಿಗೆ ಬಿಟ್ಬಿಡ್ತಾರೆ. ಸೊ ಅದಾದಮೇಲೆ next it's a time for our elephants to ಏನು ಕಾಡಿನ ಊಟಗಳನ್ನು ಮಾಡುವಂಥದ್ದು. ಅಂದರೆ ಇದೆಲ್ಲ ಈಗೇನಂದರೆ ಈಗ ಕೊಡ್ತಿರುವಂಥದ್ದೆಲ್ಲ ಸೈಡ್ ಸ್ನ್ಯಾಕ್ಸ್ ಅಷ್ಟೇ. ಚೆನ್ನಾಗಿ ಸ್ನ್ಯಾಕ್ಸನ್ನು ತಿನ್ಕೊಂಡು ಕಾಡಿಗೆ ಹೋದ್ಮೇಲೆ ಅದಕ್ಕೆ ಯಾವ ಊಟ ಬೇಕು, ಅದಕ್ಕೆ ಇಷ್ಟವಾಗುವಂಥ ಊಟವನ್ನು ಅದು ತಗೊಳ್ಳುತ್ತೆ. ಕೆಲವು ಆನೆಗಳನ್ನು ಈಗ ಜನರು ನೋಡಲಿಕ್ಕೆ ಅಂತ ಹೇಳಿ ಈ ಜಾಗದಲ್ಲಿ ಬಿಟ್ಟಿದ್ರೆ, ಮತ್ತೊಂದಷ್ಟು ಆನೆಗಳು ಆ ಬದಿಯಲ್ಲಿ ಎಲ್ಲೆಲ್ಲೋ ಒಂದು ಕಡೆ ಒಂದು ಕಡೆ ಅದಕ್ಕೆ ಅಲ್ ಅಲೋಕೇಟ್ ಮಾಡಿರ್ತಾರೆ ಆ ಜಾಗಗಳನ್ನು. ಸೊ ಸದ್ಯಕ್ಕೆ ಈಗ ದುಬಾರಿಯಲ್ಲಿ ಯಾವುದೇ ಥರದ ಆನೆ ಕ್ರಾನ್ ಕ್ರಾಲ್ನಲ್ಲಿ ಇಲ್ಲ. ಸೊ ಈಗ ನೋಡೋಣ, ಈ ಆನೆ ಒಂದೇ ಒಂದು ದಂತವನ್ನು ಹೊಂದಿದೆ. ನಮಗೆ ಹಾರಂಗಿಯಲ್ಲಿ ಇಂಥದ್ದೇ ಒಂದು ಆನೆ ಇತ್ತು. ಅದೇ ಆನೆನ ಅಥವಾ ಬೇರೆ ಆನೆನ ಗೊತ್ತಿಲ್ಲ, ಕೇಳ್ಬಿಡ್ತೀನಿ ನಾನು. ಏನು ನಿಮ್ಮ ಆನೆ ಹೆಸರು ಸರ್? ನಿಮ್ಮ ಆನೆ ಹೆಸರೇನು?
ಇಂದ್ರ.
ಇಂದ್ರ. ಇಂದ್ರ. ಸೊ ಒಂದೇ ಒಂದು ದಂತ ಇದೆ ಅಲ್ಲ, ಇದೇ ಥರದ್ದು ಹಾರಂಗಿಯಲ್ಲಿ ಒಂದು ಆನೆ ಇದೆ ಅಲ್ವಾ, ಏಕದಂತ ಅಂತ?
ಏಕದಂತ ಇದೆ, ರಾಮ ಇದೆ, ಎರಡಿದೆ.
ರಾಮ, ಅದಕ್ಕೂ ಏಕದಂತನಾ? ಒಂದೇ?
ಅದ್ರ ಹೆಸರು ರಾಮ, ಒಂದು ಏಕದಂತ.
ಹಾಂ, ಇನ್ನೊಂದು ಏಕದಂತ. ಅಂದರೆ ಅದಕ್ಕೂ ಒಂದೊಂದೇ ಈ ದಂತ ಇದೆಯಾ?
ಒಂದೇ.
ರಾಮನಿಗೆ ಮತ್ತೆ ಏಕದಂತನಿಗೆ, ಇವನು ಇಂದ್ರ. ಓಕೆ. ಸೊ ಇದು ಒಂದು ದಂತ ಬಿದ್ದೋಗಿರೋದಾ?
ಹಾಂ, ಬಿದ್ದಾಗಿದೆ.
ಅಂದರೆ ಹಿಡಿಯೋ ಹೊತ್ತಿನಲ್ಲೇ ಬಿದ್ದಿತ್ತಾ?
ಇಲ್ಲ, ಕಾಡಾನೆ ಜೊತೆ ಜಗಳಾಡಿ.
ಜಗಳ ಆಡಿ ಅಂದರೆ ಅದು ಹಿಡಿಯೋಕ್ಕೆ ನಿಮಗೆ ಅಂದರೆ ಅರಣ್ಯ ಇಲಾಖೆಗೆ ಸಿಗಕ್ಕೆ ಮುಂಚೆನೇ ಬಿದ್ದೋಗಿತ್ತು?
ಇಲ್ಲ, ಅದಕ್ಕಿಂತ ಫಸ್ಟ್ ಇತ್ತು.
ಹ್ಞೂ.
ಇಲ್ಲಿ ಕಾಡಾನೆ ಜೊತೆ ಜಗಳಾಡಿ ಬಿದ್ದೋಗಿದೆ.
ಓ, ಇಲ್ಲಿ ಕರ್ಕೊಂಡು ಬಂದಮೇಲೆ ಇಲ್ಲಿ ಕಾಡಲ್ಲಿ ಬಿಟ್ಟಿರ್ತೀರಲ್ಲ ನೀವು ಅವಾಗ. ಓಕೆ, ಎಲ್ಲಿ ಹಿಡ್ದಿದ್ದು?
ಇಲ್ಲೇ ಈ ಕಡೆ ಮೀನ್ಪುರಿ ಕಾಡು ಅಂತ ಇದೆ ಅಲ್ಲಿ.
ಹಾಂ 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 ಎಷ್ಟು ವರ್ಷ ಇರ್ಬೋದು ಇವನಿಗೆ?
ಈಗ ನಲವತ್ತೆರಡು ಆಗಿದೆ.
ನಲ್ವತ್ತೆರಡು ಆಗಿದೆ. ಓಕೆ, ಒಂದೇ ಒಂದು ದಂತವನ್ನು ಹೊಂದಿರುವಂಥ ನಮ್ಮ ಇಂದ್ರ ಆನೆ ಸರಿಸುಮಾರು ಅವನಿಗೆ ನಲ್ವತ್ತ ಎರಡ ನಲ್ವತ್ತೆರಡು ವರ್ಷ ಆಗಿದೆ. ಸೊ ಸದ್ಯಕ್ಕೆ ಅವನ ಒಂದು ಕೇರ್ ಟೇಕರ್ಸ್ ಅವನ್ನ ಕೇರ್ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಒಂದು ಫುಡ್ಡನ್ನು ಕೊಟ್ಟು ಅದನ್ನು ಕೇರ್ ಮಾಡ್ತಾ ಇದ್ದಾರೆ. ಅದು ಕೂಡ ಅಷ್ಟೇ ಶಾಂತ ರೀತಿಯಲ್ಲಿ ನಿಂತ್ಕೊಂಡು ತನಗೆ ಬೇಕಾಗಿದ್ದನ್ನು ತಿನ್ಕೊಂಡು ಆರಾಮಾಗಿ ಜನರ ಮುಂದೆ ಪೋಸ್ ಮಾಡ್ತಾ ಇದೆ. ಇಲ್ಲಿ ಬಂದಾಗ ನಮ್ಮ ಆನೆಗಳಿಗೆ ಈ ಪೋಸಿಂಗ್ ಎಲ್ಲ ನಾವು ಹೇಳ್ಕೊಡ್ಲೇಬೇಕಾಗಿಲ್ಲ, ಯಾಕಂದರೆ ಅವಾಗ ಗೊತ್ತಾಗ್ಬಿಡುತ್ತೆ ನಮ್ಮ ಮುಂದೆ ಬಂದು ಜನ ನಿಂತ್ಕೋತಾ ಇದ್ದಾರೆ ಅಂದರೆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಅಂತ. ಅಷ್ಟು ಚೆನ್ನಾಗಿ ಟ್ರೈನ್ಡ್ ಆಗಿಬಿಟ್ಟಿರ್ತವೆ ಇಲ್ಲಿ ಆನೆಗಳು.